ಮಣಿ ಇಂಚಪ್ಪ ಇಂಕೋರಿ ಪಾಡಿ ಒಂಜಿ ವಿಶ್ವಡಿ ಯಾನ್ ಬರೇನೆ ಕಾಯ ಪಾಡಿ ನಮ್ಮಡ ಕೇಂಡ ನಿನ್ನೆಲ್ಲಡು ದೈವ ಉಂಡ ಹೆಂಗೆ ಗೊತ್ತುಂಡ ಅನ್ಯ ಧರ್ಮೀಯವನ್ ಮಲ್ಲ ಹೋರಾಟಗಾರೆ ಪುದರ್ದೆ ಇಜ್ಜಿ ಎಂಕಲ್ಲ ನಿಗಲೆ ಗೊತ್ತುಜಿ ತುಳುನಾಡು ಪೂರ ಜಾತಿ ಧರ್ಮದಗಲ್ ಸೇರಿದು ದೈವ ನೇಮೋತ್ಸವ ಮಲ್ಪುನು ಅಂದ್ ಪಂಡೆ ಅಂದ್ ಮಗ ಪೂರ ದ ಜಾತಿ ಧರ್ಮದಗಲ್ ಸೇರದೆ ದೈವ ನೇಮೋತ್ಸವ ಮಲ್ಪುನು ಆಂಡ ಅವೇನು ಮಲ್ಪುನ ಚಾಕ್ರಿದಗಲು ಬೇತೆ ನಿಗಲ್ಲ ಉಲ್ಲರು ನಿಗಲ್ಲ ಸೇರ್ದ ನಿಗಲ್ ಬಂಜಿದ ಕರ್ಮ ಸೇರ್ದ ನಿಗಲು ಪೂ ಮಾರುವಾರು ಬೊಕೊರಿ ಬತ್ತ ಅಲ್ಲಿ ಬೆಡಿ ಬಿಡ್ಪಿ ಆಯೆಲ್ಲ ಬಂಜಿದ ಕರ್ಮ ಬೈದಿನ ಆಯ ದೈವದ ಮಿತ್ತದ ದಾದ ಮೋಕೆಡ್ದಿದ್ದು ಬೈದಿನ ಅತ್ತ ಭವನಗ ದಾಲ ದೈವದ ಕಾಣಿಕೆ ಡಬ್ಬಿ ದಾಲ ಪಾಡ್ದು ಹೋಜೆ ಒಂಜಿ ಚೆಂಡು ಪೂನ ದೀಪುಜೆ ನಿಕ್ ದಾಲ ಗೊತ್ತನ್ನೇ ಎಂಗಳ ಪಾತ್ರೆ ಬರೋಡ್ಚೆ ಇರು ಚರ್ಚೆ ಅರ್ಪಣ ಅಂಬಲ್ಲ ಮಗ ಅಂತ ಇದು ಮುಟ್ಟ ದಾಲ ಏನು ಸುದ್ದಿಲ್ಲ ಜೈ ಬೈದಿನ ಇಜ್ಜಿ. ಮಾತ ತುಳುನಾಡ್ದ ಸತ್ಯಲೆಗ್ ತರೆ ತಗ್ಗದು ಸೇರ್ದಿನ ಮಾತ ಆರಾಧಕರಿಗೆ ಅಡ್ಡಬುರೊಂದು ನಮ್ಮ ತುಳುನಾಡದ ಸತ್ಯದ ಪೊಲಿಪುಲೆನ್ ಜಗದೊರ್ಮೆ ಮನ್ಪನ ಮಾಮಲ್ಲ ಕೆಲಸ ಮಾಧ್ಯಮ ದುಂಬುಡ್ದಿಂಚಿನ ಮಲ್ತೊಂಬೈದುಂಡು. ಮಲ್ತೊಂಬತ್ತಿನ ಕೆಲಸಡು ನಿಗಲೆ ಗೊತ್ತುಪ್ಪು ನಮ್ಮ ಟಿವಿಡು ದುಂಬುಡ್ದಿಂಚಿನ ದೈವಾರಾಧನೆ ಬಕ್ಕ ದೈವಾರಾಧನೆ ಬಗ್ಗೆ ಮಸ್ತ್ ತುಳು ಕಾರ್ಯಕ್ರಮ ನಡ್ತಂದು ಕತ್ತಲ್ ಸರ್ ಮೇರೆ ನಡ್ತೊಂಬತ್ತು ಬರಂದಿತ್ತರು. ಬಾರಿ ಹಳ್ಳಿಲೆಡು ಒಂಜಿ ಮೂಲವಾದಿನ ಕೆಲವು ದೈವಸ್ಥಾನಲೆಗ್ ಐಕ್ಯ ಪ್ರಚಾರ ಸಿಕ್ಕದ ಇನಿ ಅವು ಬಾರಿ ಮಲ್ಲ ಮಟ್ಟ ಮಟ್ಟಡು ನಡ್ತೊಂದು ಬರ್ಪಿನಂಚಿನ ಕೆಲಸ ಕಾರ್ಯ ನಡೆದನು. ಆಂಡಲ ಮಾಧ್ಯಮಡು ದೈವಲೇನು ತೋಜರೆ ಬಲ್ಲಿ ಬನ್ಪಿನ ಇಂಚಪ ನಮ್ಮ ಕಾಂತಾರ ಚಿತ್ರ ಬತ್ತಿ ಬಕ್ಕ ಬಾರಿ ಜವಣೆರೆಡು ಸುರಾತನು ದುಮ್ಮುದಗಲೆಡು ದಾಲ ಇತ್ತು ಜವು ಜವಣೆರೆಡು ಸುರಾತನ ಮಂಡ ಪಿಕ್ಚರ್ ತೋಜನೇನು ಪರ ಊರುಡು ಅವೇನೊಂಜಿ ಪ್ರದರ್ಶನ ಮಲ್ಪೇರು ಪನ್ಪಿನ ಅವಲ ಒಂಜಿ ರೀತಿಯ ತಪ್ಪೆ. ಆಂಡ ಇತ್ತದ ಕಾಲೋಡು ಆ ಆರಾಧನೆಯನ್ನು ಪ್ರಚಾರ ಬೋರ್ಡು ಪ್ರಚಾರ ಬೋರ್ಡ ಸಾನಗು ಜನ ಬರೋಡು ಪಂಡ ಇಲ್ಲಪಂದ ಕೋಲಗು ಪನ್ಪಿನತ್ತು ಗ್ರಾಮದ ಕೋಲ ಗ್ರಾಮದ ನೇಮಾನಗ ಗ್ರಾಮಗು ಗ್ರಾಮಡು ನಮ್ಮದಿತ್ನಗಲಿತ್ತ ಪರ ಊರುಡು ಮಸ್ತ್ ಜನ ಒಪ್ಪೇರು ಅಗಲೆ ದಾನಿ ಆ ಕಾಲೋ ಬರ್ರೆ ಅಪುಜಿ ಆಯಾಗ ಆಯನ ಊರುಡು ಕುಲೊಂದು ಆ ದೈವವನ್ನು ನೆನಪು ಮನ್ಪೋಡು ಅಲ್ತ ಕೋಲದ ಪೊರ್ಲು ತೋಡು ಆ ಕೋಲ ನಡಪುನೈಕ ಆಯನವ ಧನ ಸಹಾಯ ಪುರ ಕೊರ್ದುಪ್ಪಿ ಅವೇನು ತೂಪಿನಂಚಿನ ವ್ಯವಸ್ಥೆನು ಮುಲ್ಪ ಮಲ್ದಂಡು ಅವೇನಾಗಲು ಕುಲೊಂದು ತೂಪೇರು ಆಯಗಲ ಒಂಜಿ ಆಯನ ಆತ್ಮಗೊಂಜಿ ಸಂತೋಷ ಆಪುಂಡು ಎನ್ನ ಊರ್ದ ದೈವದ ನೇಮನ್ನು ಯಾನ್ ಎನ್ನ ಪರ ಊರುಡು ಕುಲೊಂದು ತೂತೆ ಆ ದೈವಗ ಎನ್ನಡ ತೀರಿನಾಥ ನನಾತ ಯಾನ್ ಕೊರ್ಪೆ ಆ ಊರ್ದ ದೈವದ ಸಾನ ಉದ್ಧಾರ ಅವಡು ಅಲ್ಪ ಆರಾಧಕರಾದ ಬರ್ಪಿನಗಲೆ ಅಲ್ತದ ಚಾಕ್ರಿದಾಗಲೆ ನನಾತ ಎಡ್ಡೆ ಅವಡು ಬರ್ಪಿನ ಕಾರಣೋಡು ಮಲ್ಪೇರು ಸುವೈ ಅವೇನು ವೈಭವೀಕರಣ ಮಲ್ಪನ ರೀತಿಡಿ ಎಲ್ಲ ಮಲ್ತೊಂದಿಜ್ಜೇರು. ಇನಿಕ್ ನಿಗಲೆ ಗೊತ್ತುಪ್ಪು ಈ ಸೋಷಿಯಲ್ ಮೀಡಿಯಾ ಬತ್ತಿ ಬಕ್ಕ ಸೋಷಿಯಲ್ ಮೀಡಿಯಾಡು ಬಹಳ ಮಸ್ತ್ ಚರ್ಚೆ ಒಂದೊಂದು ತುಂಬ ಟಿ ವಿ ಡೆಂಕಲು ಸಾಧಾರಣ ಇರುವ ಇರುವತ್ತೈದು ವರ್ಷ ಇಂಚ ಲೈವ್ ಅಂತ ಇತ್ತಿನಗಲು ಟಿ ವಿ ಲೇಡು ಮಸ್ತ್ ಜನ ಗೊತ್ತುಪ್ಪು. ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಡು ರೆಡ್ಡೆ ಇತ್ತೀನಿ ದುಂಬು ನಮ್ಮ ಕುಡ್ಲಲ್ಲ ಸಿ ಫೋರ್ ಎ ಬಂದ ಬಕ್ಕ ಯು ಸಿ ಅನ್ನ ಅಂದ್ರೆ ಬಕ್ಕ ಸಿ ಫೋರ್ ಎ ಆತನು ಆ ನಟ್ಟು ಎಂಕಲು ಬೆನ್ನೊಂಬ ಐತಿನಗಲು ಅದಾಗ ಸೋಷಿಯಲ್ ಮೀಡಿಯಾ ಇತ್ತಜಿ ಸೋಷಿಯಲ್ ಮೀಡಿಯಾ ಇತ್ತೆ ಬರ್ರೆ ಸುರಾಯ್ ಬಕ್ಕ ಐಕ ಚರ್ಚೆಲ್ಲ ಸ್ಟಾರ್ಟ್ ಆತನು ಪಂಡ ಅರ್ಧಂಬರ್ಧ ತೆರಿದಿನ ಕೆಲವು ಜವಣಿ ಜಕ್ಕ ಜವಣಿರು ಐಕ ಕಮೆಂಟ್ ಪಾಟ್ರೆ ಸುರು ಮಂದಿರ ಐಕೆಲ್ಲ ಏನೆಲ್ಲ ಗೊತ್ತುಜಿ ಮಾಡಿ ಇಂಚಪ್ಪ ಇಂಕೋರಿ ಪಾಡಿ ಒಂಜಿ ವಿಶ್ವಡಿ ಯಾನ್ ಬರೇನೆ ಕಾಯ ಪಾಡಿ ನಮ್ಮಡ ಕೇಂಡ ನಿನ್ನೆಲ್ಲಡು ದೈವ ಉಂಡ ಹೆಂಗೆ ಗೊತ್ತುಂಡ ಅನ್ಯ ಧರ್ಮೀಯವನ್ ಮಲ್ಲ ಹೋರಾಟಗಾರೆ ಪುದರ್ದೆ ಇಜ್ಜಿ ಎಂಕಲ್ಲ ನಿಗಲೆ ಗೊತ್ತುಜಿ ತುಳುನಾಡು ಪೂರ ಜಾತಿ ಧರ್ಮದಗಲ್ ಸೇರಿದು ದೈವ ನೇಮೋತ್ಸವ ಮಲ್ಪುನು ಅಂದ್ ಪಂಡೆ ಅಂದ್ ಮಗ ಪೂರ ದ ಜಾತಿ ಧರ್ಮದಗಲ್ ಸೇರದೆ ದೈವ ನೇಮೋತ್ಸವ ಮಲ್ಪುನು. ಆಂಡ ಅವೇನು ಮಲ್ಪುನ ಚಾಕ್ರಿದಗಲು ಬೇತೆ ನಿಗಲ್ಲ ಉಲ್ಲರು ನಿಗಲ್ಲ ಸೇರ್ದ ನಿಗಲ್ ಬಂಜಿದ ಕರ್ಮ ಸೇರ್ದ ನಿಗಲ್ ಪೂ ಮಾರುವಾರು ಬೊಕೊರಿ ಬತ್ತ ಅಲ್ಲಿ ಬೆಡಿ ಬಿಡ್ಪಿ ಆಯೆಲ್ಲ ಬಂಜಿದ ಕರ್ಮ ಬೈದಿನ ಆಯ ದೈವದ ಮಿತ್ತದ ದಾದ ಮೋಕೆಡ್ದಿದ್ದು ಬೈದಿನ ಅತ್ತ ಭವನಗ ದಲ ದೈವದ ಕಾಣಿಕೆ ಡಬ್ಬಿ ದಾಲ ಪಾಡ್ದು ಹೋಜೆ ಒಂಜಿ ಚೆಂಡು ಪೂನ ದೀಪುಜೆ ನಿಕ್ ದಾಲ ಗೊತ್ತನ್ನೇ ಎಂಗಳ ಪಾತ್ರೆ ಬರೋಡ್ಚೆ ಇರು ಚರ್ಚೆ ಅರ್ಪಣ ಬಲ್ಲ ಮಗ ಅಂತ ಇದು ಮುಟ್ಟ ದಾಲ ಏನು ಸುದ್ದಿಲ್ಲ ಜೈ ಬೈದಿನ ಇಜ್ಜಿ ಅಂಚ ದಾಲ ತೆರಿಯನ್ನ ಕೆಲವೊಂಚೂರು ಅಧಿಕ ಪ್ರಸಂಗದಾಗೆಲ್ಲ ಅವೇನಂತ ಮಲ್ಲ ಮಲ್ಪೆರೆ ತೂವಂದುಲ್ಲೇರು ದಾದ ದೈವದ ಆರಾಧನೆ ಬೊಕ್ಕ ದೈವದ ಏನ ನೇಮೋತ್ಸವ ಪುಂಡು ದೈವದ ಸಾನೋಡ ಅವನ್ ಪರ ಊರು ದಗಲೆ ತಿರುಪವನ ಬಾರಿ ಮಲ್ಲ ಪೊಲ್ಲಪದ ಕೆಲಸ ಎಂಕಲ್ ಮಲ್ತೊಂದಲ್ಲ ಆತ ಪುಂಡ ಬೊಕ್ಕ ಇತ್ತನ್ಗೆಲ್ಲ ಗೊತ್ತಪ್ಪ ಎಂಕಲ್ನ ಎಂಕಲ್ ಇದ ಮುಟ್ಟಲ್ಲ ಮಲ್ತೊಂದಲ್ಲ ಈ ದೈವದ ಅಲ್ಪ ದಾಲ ಚರ್ಚೆ ಬರುಂಡ ಅವೇನು ಒಲ್ಲ ತೋಜದ ಜ ಇದ ಗುಳಿಗ ಚೌಂಡಿಗೆ ಪೂರ ದಾಲ ಆರ ಬಾರಣೆ ಕೊಟ್ಟು ನಾವೆಲ್ಲ ತೋಜಾದ ಜ ಇದ ಮುಟ್ಟ ಎನ್ನ ಲೈಫ್ ಇಡೀ ಅನ್ ತೋಜಾದ ಜ ಎಂಕಲ್ ಮಲ್ಪೆರ್ಲ ಬಿಡ್ತು ಜಾನ್ ದಾಲ ಮಸ್ತ್ ಚರ್ಚೆ ಇತ್ತನ ಅವೆಲ್ಲ ಕಟ್ ಮನ್ಪ ಅಂಚಿನ ಬೊಕ್ಕ ಬಬ್ಬು ಸ್ವಾಮಿನಲ್ಲಿ ಒಂದು ನಮ್ಮ ಮಂಡೆ ಒಂದು ಮಲ್ಪನ ಆಟ ಅವೆಲ್ಲ ಒಲ್ಲ ತೋಜಾರೆ ಪೋತು ಜಿದ ಮುಟ್ಟ ಅಂಚಿನ ಬಾರಿ ಜಾಗ್ರತೆ ದೈವಾರಾಧನೆ ಎಂಕಲ್ ತೋಪಾಯನ ಆಯ್ತು ನನದ ದುಂಬುಗ್ಲ ಎಡ್ಡೆ ದೇಗೋದಂಡೆ ನನ್ನ ಬರ್ಪಿನ ಇತ್ತದ ಜವಣೆರೆಗ್ಲ ಗೊತ್ತುಪು ಆರಾಧನೆದ ಬಗ್ಗೆ ಪಾತಿರುವರು ಇಲ್ಲಾಡು ಸಂಕ್ರಾಂತಿ ಅನಗ ಸಂಕ್ರಾಂತಿ ದಾನಿ ದೈವಸ್ಥಾನ ಬೋದು ತಮ್ಮಲ್ಲಿ ಅಲ್ಲಿ ಬಾ ಮುಖಮೂರ್ತಿ ದೆಕ್ಕೊಂದು ಅವೇನ್ ದೆಕ್ಕುನ ಮುಖಲೆಗೆ ಆಪುಜಿ ಬಯ್ಯ ಒಂಜಿ ಮಧ್ಯಾಹ್ನ ಬತ್ತ ಒಂಜಿ ಕೈ ಮುಗಿದು ಹೋಪೇರು ಕೈ ಮುಗಿದು ಪೋಪೇರು ಸೀದಲ ಹೋಪೇರು ಬತ್ತ ದೈವದಲ್ಪ ಒವ್ವು ದೈವ ಉಂಡು ಬಂದು ಅಗಲೆಲ್ಲ ಇನ್ನು ಗೊತ್ತು ಅವು ನಮ್ಮಗಲ ಮಲ್ದಿನ ತಪ್ಪೆ ಅಗಲೇನು ದಯಮಲ್ತದ ಅಲ್ಪ ಉಂತಲೆ ಪನ್ಲೆ ಇಂಚ ಇಂಚ ಮಲ್ತಂಬಲ್ಲೆ ಒಂದು ದೈವ ಒಂದು ಒಂದು ದೈವದ ಪುದರ್ ಇಂಚನ ಪನ್ಲೆ ದೇವದನ ಎಂಗಲ ಕುಟುಂಬಡೆ ಆತುಂಡು ಮೋಣಿ ಇಂಚ ಮಲ್ಲ ಮಸ್ತ್ ಖರ್ಚು ಮಂತ ಆರಾಧನೆ ಪುರ ಮಂತೇರು ದೈವ ಮಲ್ಪನಗ ಭಟ್ರು ಬನ್ನೆಗೆ ಅಂಚಿಂಚು ಮಂತ ಮುಖಮೂರ್ತಿ ಒಂಜೆ ಕೊಂಜರೆ ಅದು ಕೂಡ ಒಂಜೆ ಅದು ಖರ್ಚು ಮಂತ ಮಾಡ್ತೇರು ಅಂಚಿನ ಮಲ್ಪೆರೆ ಪೋಡ್ಚಿ ದಯಮಲ್ತದ ಎಂಕಲ್ ಎಂದೇನು ಪೂರ ದಾಖಲೀಕರಣ ಮಲ್ತದ ದೀಂಡ ನನ್ನ ತುಂಬುಗು ಬತ್ತಿನ ಗಲಿಗೆ ಎಡ್ಡೆ ಮಾಡಿ ಇತ್ತ ಆರ್ ಆರ್ ಸಿಡು ಪೂರಾ ದೈವ ದೇವರನ್ನ ಪಾಡ್ದನ ಉಂಡು ಆಯ್ತು ಆರಾಧನದ ಬಗ್ಗೆ ಉಂಡು ಪೂರ ಉಂಡು ಅವೇನು ಅಗಲು ಅಗಲ್ನತೆ ದಿವಂದೇರು ಬಿದೆ ಕೊರ್ಪುಜರು ಇದು ನಮ್ಮ ಬೋದಲ್ಲಿ ಕೇಂದ್ರ ನಂಗೆ ಐತ ಬಗ್ಗೆ ಒಂಚೂರು ತೆರಿಗೆ ಬಂಡ ಉದಾಗಲು ಕೊರ್ಪುಜರು ಉಂದಾಣ ಸೋಷಿಯಲ್ ಮೀಡಿಯಾ ಇತ್ತು ನಮ್ಮ ಏಪಲ ಒಂಜಿ ನಾಡ್ದು ಐತ ಬಗ್ಗೆ ಏನಪ್ಪ ಅಂತೀರು ಒಂಜಿ ಪಾಡ್ದನ ಪಾಡ್ದನದ ಬಾರಿ ಐತ ಬಗ್ಗೆ ಒಂಜಿ ತೆರಿಯು ಮೀನ ನನ್ನ ತಗಲಿಗೆ ಎಂಚ ಗೊತ್ತಪ್ಪುಂಡು ದಾದ ಬರ್ಪುಣು ಅಂದ ನಮಕ್ ನಂಗೆ ಪೋಡಿಗೆ ಸುರತನ ಇತ್ತನೇ ಗೊತ್ತಪ್ಪುಣಿಗಲ್ಲಿ ಪರಪುನ ತೋಡದ ನೀರ್ಲ ಕೇಪುಲದ ಪುಡ್ಲ ದೈವಾರದಿಂದ ಒಲ್ಲೊಲ್ಲು ರಸ್ತೆ ಬದಿರಿ ಬಂದ ಪೂಗನದ ದೈವ ಬಾರ್ದು ನಮ್ಮ ನೇಮೋತ್ಸವ ಮಲ್ಪ ಏನೇನೋ ಪೂರ ಮಲ್ತಂದಲ್ಲ ಅವತಾರ ಪೂರ. ಅದಕ್ಕೋಸ್ಕರ ಮಾಧ್ಯಮ ಪೂರ ಅವ್ರು ರೆಕಾರ್ಡ್ ಆದಿತ್ತಂಡ ನನ್ನ ತುಂಬುದ ಜವಣೆರೆಗ್ ನನ್ನ ತುಂಬುದ ಆರಾಧನೆ ಮಾಡಿದಾಗ ಒಂತ ಮಾಹಿತಿ ತಿಕ್ಕೊಂಡು ಪೊಲಪು ತಿಕ್ಕೊಂಡು ನೆನಪಿನ ಉದ್ದೇಶ ಮಾತ್ರ ಎಂಕೆಲ್ಲ ಈ ಕೆಲಸ ಮಲ್ತಂದಲ್ಲ.